ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಇಬ್ರಾಹಿಂ ಸರ್ ಅಂತ ಹೇಳ್ರಿ.
ಇಬ್ರಾಹಿಂ sir, okay.
ಮೊದಲನೇದಾಗಿ ಮಧ್ಯಾಹ್ನದ ನಮಸ್ಕಾರವನ್ನು ತಿಳಿಸುತ್ತೆ. ನಮ್ಮ ಇದು ಒಂದು ಪ್ರಥಮ ವರ್ಷದ ಕಾಲೇಜ್ ರೀ.
ಹ್ಞೂ ಹ್ಞೂ
ಮೊದಲನೇದಾಗಿ ಇದೇನಪ್ಪ ಅಂತಂದರೆ ನಾವು 2022 ಮತ್ತು 2023ರಲ್ಲಿ ಈ ಯಡ್ರಾಮಿಯಲ್ಲಿ ಏನಪ್ಪ ಅಂತಂದರೆ ಕದಂಬ ಇಂಡಿಪೆಂಡೆಂಟ್ PU college ಅಂತಕ್ಕಂಥದ್ದು ಪ್ರಾರಂಭವಾಯ್ತು ರೀ.
ಓಕೆ.
ಈ ಪ್ರಾರಂಭವಾದ ತಕ್ಷಣ ನಮಗೂ ಏನು ಅನಿಸ್ತಪ್ಪ ಅಂತಂದರೆ ನಾವೆಲ್ಲರೂ ಹೊಸಬರ್ರಿ.
ಹಾಂ ಹಾಂ
ಮೊದಲನೇದಾಗಿ ನಾವು ಹೊಸಬ್ರು ಅನ್ಸ್ದಾಗ ಇಲ್ಲಿ ಬಂದೆವು, ನಮಗೆ ಒಂಥರ ನೋಡಿದಾಗ ಏನು ಅನ್ಸುತ್ತಪ್ಪ ಅಂತಂದರೆ ಸೊ ಯಡ್ರಾಮಿಯಲ್ಲಿ ನಾವು ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಾಣ ಮಾಡಬೇಕು.
ಹೌದು. ಹ್ಞೂ ಹ್ಞೂ
ಮತ್ತು ಇಲ್ಲಿ ಏನಪ್ಪ ಅಂತಂದರೆ ಈ ಭಾಗದಲ್ಲಿರ್ತಕ್ಕಂಥ ಸುಮಾರು ಅನೇಕ ರೀತಿಯಾಗಿರ್ತಕ್ಕಂಥ ಹಳ್ಳಿಗಳಿಗೆ ಅನುಕೂಲವಾಗ್ತದೆ.
ಹೌದು
ಯಾಕಪ್ಪ ಅಂತಂದ್ರೆ ಹೈದರಾಬಾದ್ ಕರ್ನಾಟಕದಲ್ಲಿ ಪ್ರಥಮವಾಗಿ ಹಿಂದುಳಿದಿರ್ತಕ್ಕಂಥ ತಾಲೂಕು ಯಡ್ರಾಮಿಯಾಗಿತ್ತು.
ಹೌದು.
ಹೀಗಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ನಾವು ನೈಜ ಸ್ಥಿತಿಯ ಒಂದು ಗುಣಮಟ್ಟದ ಒಂದು ಶಿಕ್ಷಣವನ್ನ ಕೊಡಬೇಕಂತ ಹೇಳಿ ಏನಪ್ಪಾ ಅಂತಂದ್ರೆ ನಮ್ಮ ಈ ಒಂದು ಸಂಸ್ಥೆ ಅಧ್ಯಕ್ಷರಾಗಿರುವಂತಹ ಶ್ರೀಸಲ್ ಕಣದಾಳ್ ಸರ್ ಅವರು ಏನಪ್ಪಾ ಅಂತಂದ್ರೆ ಸೊ ತಮ್ಮ ಜೇವರ್ಗಿಯಲ್ಲಿರ್ತಕ್ಕಂತಹ ಕದಂಬ ಕಾಲೇಜಿನ ಒಂದು ರೀತಿಯಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ನಾವು ಯಡ್ರಾಮಿಯಲ್ಲೂ ಸಹಿತ ಏನಪ್ಪಾ ಅಂತಂದ್ರೆ ಕದಂಬ ಇಂಡಿಪೆಂಡೆಂಟ್ PU college ಅಂತಕ್ಕಂಥದ್ದನ್ನು ನಾವು ಸ್ಥಾಪನೆ ಮಾಡಿದೆವಪ್ಪ ಅಂತಂದ್ರೆ ಇಲ್ಲಿ ಬರ್ತಕ್ಕಂತಹ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಹಿಂದುಳಿದಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತದೆ ಅಂತ ತಿಳ್ಕೊಂಡು ಏನಪ್ಪಾ ಅಂತಂದ್ರೆ ಯಡ್ರಾಮಿಯಲ್ಲಿ ಅವರು ಸಹಿತ ಏನಪ್ಪಾ ಅಂತಂದ್ರೆ ಈ ಕದಂಬ ಕಾಲೇಜ್ ಅಂತಕ್ಕಂಥದ್ದನ್ನ ಸ್ಥಾಪನೆ ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಆದ್ರೆ ಏನಪ್ಪಾ ಅಂತಂದ್ರೆ ನಾವು ಎಲ್ಲ ಕಡೆ ನೋಡಿದಿವ್ರಿ.
ಹ್ಞೂ ಹ್ಞೂ
ಹೆಂಗಂತ ತಿಳ್ಕೊರಿ ಸರ್, ಇವತ್ತೇನಪ್ಪಾ ಅಂತಂದ್ರೆ ನಾವು ಸಾಕಷ್ಟು ಪ್ರಮಾಣದಲ್ಲಿ ನಾನು ಈ ಒಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂಥ ಎಲ್ಲ ಕಾಲೇಜ್ಗಳನ್ನು ನೋಡಿದ್ದೀನಿ.
ಹೌದು.
ಬಟ್ ಆದ್ರೆ ಪ್ರಥಮ ವರ್ಷದಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಈ ಯಡ್ರಾಮಿ ತಾಲೂಕಿನಲ್ಲಿರ್ತಕ್ಕಂತಹ ಒಬ್ಬ ಬಡ ಕುಟುಂಬದ ಒಬ್ಬ ವಿದ್ಯಾರ್ಥಿ ಏನಪ್ಪಾ ಅಂದ್ರೆ ಪ್ರಥಮ ಬಾರಿಗೆ 97ರಷ್ಟು ಪ್ರತಿಶತವನ್ನು ಮಾಡ್ತಾಳಪ್ಪ ಅಂತಂದ್ರೆ ನಮಗೂ ಸಹಿತ ಹೆಮ್ಮೆ ಅದ.
ಹ್ಞೂ ಹೌದು ಹೌದು. ನಿಜ.
ತದರ ಜೊತೆಗೆ ಏನಪ್ಪಾ ಅಂತಂದ್ರೆ ಸೊ ಆ ವಿದ್ಯಾರ್ಥಿಯಲ್ಲಿ ತುಂಬಾ ಆಸಕ್ತಿ ಇತ್ತು.
ಹೌದು
ಯಾಕಪ್ಪ ಅಂತಂದ್ರೆ ನಾನು ಹೇಗಾದ್ರೂ ಮಾಡಿ ಸರಿಯಾಗಿ ಓದಬೇಕು, ಕಾಲೇಜಿನ ಹೆಸರನ್ನು ತರಬೇಕು, ಕುಟುಂಬದ ಹೆಸರನ್ನು ತರಬೇಕು ಅಂತಕ್ಕಂಥ ಸ್ವ ಇಚ್ಛಾಶಕ್ತಿ ಇತ್ತು.
ಹೌದು.
ಹೀಗಾಗಿ ಏನಪ್ಪಾ ಅಂತಂದ್ರೆ ನಾನೊಬ್ಬ ಸಮಾಜಶಾಸ್ತ್ರದ ಉಪನ್ಯಾಸಕನಾಗಿದ್ದು ಇಲ್ಲಿ ಸುಮಾರು ಏನಪ್ಪಾ ಅಂತಂದ್ರೆ 2 ವರ್ಷ ನನ್ನ ಸೇವೆಯನ್ನು ಸಲ್ಲಿಸಿದ್ದೀನಿ.
ಓಕೆ,
ಜೊತೆಗೆ ಈ ಒಂದು ನನ್ನ ಸಮಾಜಶಾಸ್ತ್ರದ ವಿಷಯದಲ್ಲಿ ಏನಪ್ಪಾ ಅಂತಂದ್ರೆ ಸುಮಾರು 3ರಿಂದ 4 ಜನ ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರೆ 100ಕ್ಕಿಂತ ಅಧಿಕವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಅದು ಸಹಿತ ನನಗೆ ಏನಪ್ಪಾ ಅಂತಂದ್ರೆ ಸೊ ಹೆಮ್ಮೆ ವಿಷಯದ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಏನಪ್ಪಾ ಅಂತಂದ್ರೆ ಈ ವರ್ಷ ನಾವು 2024 ಮತ್ತು 25ರ ಅವಧಿಯಲ್ಲಿ 97% ಅಂತಕ್ಕಂಥದ್ದನ್ನು ಕೊಟ್ಟಿದ್ದೀವಿ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಏನು ಸೆಕೆಂಡ್ ಬ್ಯಾಚ್ ಇದೆ ಮತ್ತೆ ಏನು ಫಸ್ಟ್ ಇಯರ್ ಮುಗಿಸ್ಕೊಂಡು ಸೆಕೆಂಡ್ PUC ವಿದ್ಯಾರ್ಥಿಗಳು ಬಂದಾರಲ್ರಿ, ಇದರಿಗಿಂತ ಒಂದು ಹೆಚ್ಚಿನವಾಗಿರ್ತಕ್ಕಂಥ ಪ್ರತಿಶತವನ್ನು ನಾವು ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಕೊಟ್ಟೇ ಕೊಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತೀನಿ.
thank you. ಗುರುಗಳು ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸಿದ್ದರಾಮಯ್ಯ ಸರ್.
ಸೊ ಇಲ್ಲಿ ಸ್ಟಾಫ್ ಅಲ್ವಾ?
ಹ್ಞೂ ಸರ್.
ಓಕೆ, ಹೇಗೆ ಅನಿಸ್ತದೆ ಈ ಒಂದು ನಿಮ್ಮ ವಿದ್ಯಾರ್ಥಿಗಳ ಒಂದು ಸ್ಕೋರು?
ತುಂಬ ಸಂತೋಷ ಆಗುತ್ತೆ ಸರ್. ಯಾಕಂತ ಕೇಳಿದ್ರೆ ನಾವು ಪ್ರಥಮವಾಗಿ ಈ ಕಾಲೇಜನ್ನು ತೆಗೆದಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಸಿರ್ಸಲ್ ಸರ್ ಅವರ ಶಿಷ್ಯ ನಾನು.
ಓಕೆ.
ಯಾಕಂದರೆ ಅವ್ರ ಕೈಯಲ್ಲೇ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನು ವಿಶೇಷ ಅಂತ ಕೇಳಿದ್ರೆ ಅವ್ರು ನನಗೆ ಇಲ್ಲಿ ಪ್ರಥಮ ಬಾರಿಗೆ ಅವಕಾಶ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೊಂದು ಭಯ ಇತ್ತು ಫಸ್ಟಿಗೆ, ಯಾಕಂದರೆ ಯಡ್ರಾಮಿ ತಾಲೂಕು ಹಿಂದುಳಿದಿದೆ, ಅಲ್ಲಿ ಯಾವ ರೀತಿಯಾಗಿ ನಾವು ಬೋಧನೆ ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ ಹೌದು ಹೌದು.
ಬಟ್ ಆದರೆ ಇಲ್ಲಿ ಒಂದು ವಿಶೇಷ ಏನಂತ ಕೇಳಿದ್ರೆ ಇಲ್ಲಿ ಬಂದ ಮೇಲೆ ನನಗೆ ವಿದ್ಯಾರ್ಥಿಗಳು ತೋರಿಸಿರ್ತಕ್ಕಂಥ ಪ್ರೀತಿ ವಿಶೇಷವಾಗಿ ನಾನು ಮರಿಲಕ್ಕ ಸಾಧ್ಯನೇ ಆಗಲ್ಲ.
ಹ್ಞೂ ಹ್ಞೂ. ನಿಜ
ಯಾಕಂದ್ರೆ ವಿದ್ಯಾರ್ಥಿಗಳ ಸಪೋರ್ಟ್ ಇಲ್ಲಾರ್ದೆ ಶಿಕ್ಷಕ ಮುಂದೆ ಬರ್ಲಕ್ಕ ಸಾಧ್ಯನೇ ಇಲ್ಲ.
ನಿಜ ನಿಜ.
ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಉತ್ತಮ ಬಾಂಧವ್ಯ ಇದ್ದಾಗ ಮಾತ್ರ ಶಿಕ್ಷಕ ಏನು ಮಾಡ್ಲಕ್ಕೆ ಸಾಧ್ಯ ಆತ್ರಿ, ಆ ಒಂದು ವಿಶೇಷವಾಗಿ ಒಂದು ಬಾಂಧವ್ಯ ಇಟ್ಕೊಳಕ್ಕೆ ಸಾಧ್ಯ ಆತ.
ಹೌದು ಹೌದು.
ಮತ್ತು ನಮ್ಮ ವಿಷಯದಲ್ಲಿ ಇತಿಹಾಸ ವಿಷಯದಲ್ಲಿ ನಾವು ಇತಿಹಾಸ ಉಪನ್ಯಾಸಕನಾಗಿದ್ದು, ಇತಿಹಾಸ ಒಂದು ವಿಷಯದಲ್ಲಿ ಒಂದಿಬ್ಬರು ಮೂವರು ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಫಲಿತಾಂಶವನ್ನು ತೆಗೆದುಕೊಂಡಿದ್ದಾರೆ.
ಹ್ಞೂ ಹ್ಞೂ. ಓಹೋ.
ಅದು ನನ್ನ ಸಂತೋಷ ಒಂದು ವಿಷಯ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ.
ಯಾಕಂದರೆ ನಾವು ಪ್ರಥಮವಾಗಿ ಇಲ್ಲಿ ಬೋಧನೆ ಮಾಡ್ತಿರೋದ್ರಿಂದ ನನಗೆ ಒಂದು ಅನುಮಾನ ಇತ್ತು, ಇಲ್ಲಿ ಹಿಂದುಳಿದಿರ್ತಕ್ಕಂಥ ತಾಲೂಕಿನಲ್ಲಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ನಮ್ಮ ಒಂದು ಬೋಧನೆಯನ್ನು ಅವರು ಅರಗಿಸಿಕೊಳ್ತಾರೆ ಅಂತೇಳಿ.
ಹೌದು.
ಈಗ ನನಗೊಂದು ಸಾರ್ಥಕ ಮನೋಭಾವನೆ ಹುಟ್ಟುತ್ತಾ ಇದೆ. ಯಾಕಂತ ಕೇಳಿದ್ರೆ ನಾನು ಬೋಧನೆ ಮಾಡಿದ್ದನು ಸಾರ್ಥಕ ಆಯಿತು, ಅದರಾಗ ವಿಶೇಷವಾಗಿ ಹಿಂದುಳಿದ ತಾಲೂಕಿನಲ್ಲಿ ಬೋಧನೆ ಮಾಡಿದ್ದಕ್ಕೂ ಸಹ ನನ್ನ ಒಂದು ಜೀವನ ಸಾರ್ಥಕ ಆಯಿತು ಅಂತೇಳಿ ಇವತ್ತು ಅನಿಸ್ತಾ ಇದೆ ನನಗೆ.
ನಿಜ ನಿಜ. ಸಾರ್ಥಕ. ಆ ರಿಸಲ್ಟ್ ಕೂಡ ಕೊಟ್ಟವರಲ್ಲ ಅವರು.
ಹಾಂ ಸರ್, ಹಾಂ, ರಿಸಲ್ಟ್ ಬಂದಲ್ಲೇ ನಮ್ಗೆ ಖುಷಿಯಾಗಿದೆ.
ಅಷ್ಟು ಹೌದಲ್ಲ? ಹಾಂ, ಮತ್ತೆ ನಿಮ್ಮ ಒಂದು ಒಂದು ವರ್ಷದ ಒಂದು ಜರ್ನಿಯಲ್ಲಿ ಮೇನ್ ಎಕ್ಸ್ಪೆಕ್ಟ್ ಮಾಡೋದು ಶಿಕ್ಷಕರು ರಿಸಲ್ಟ್ ಮಕ್ಕಳದ್ದು.
ಹಾಂ ರೀ, ಹಾಂ, ರಿಸಲ್ಟ್ ರೀ.
ಹೌದು
ಇನ್ನೊಂದು ರೀ, ಸಮಾಜನೂ ಸಹ ಒಬ್ಬ ಶಿಕ್ಷಕನನ್ನ ರಿಸಲ್ಟ್ ಮೇಲೆ ಅಳೀತದೆ ಮತ್ತು ಆ ರೀತಿಯಾಗಿ ಅವನ ಬೋಧನೆ ಸಹ ವ್ಯಕ್ತಿತ್ವ ಮತ್ತು ಬೋಧನೆ ಸಹ ಕಾರಣ ಆಗ್ತದೆ.
ಹೌದು ಹೌದು.
ಹಾಗಾಗಿ ಅದು ನಮ್ಗೆ ಸಹಕಾರಿ ಐತಿ ಇಲ್ಲಿ.
ಸಹಕಾರಾಗಿದೆ. ಒಟ್ಟಾರೆಯಾಗಿ ನಿಮ್ಮ ವಿದ್ಯಾರ್ಥಿಗಳ ರಿಸಲ್ಟ್ ತಮ್ಗೆ ಖುಷಿ ಕೊಟ್ಟಿರ್ತಕ್ಕಂಥದ್ದು.
ಹಾಂ, ಖುಷಿಯಾಗಿತ್ತು sir.
Okay okay, thank you.
ಹಾಂ.